ಹಳೆ ಕ್ಷೇತ್ರದತ್ತ ಮುಖ ಮಾಡುವುದಕ್ಕೆ ಮುಂದಾದ್ರ ಶ್ರೀರಾಮುಲು ಅನ್ನೋ ಪ್ರಶ್ನೆ. ಬಳ್ಳಾರಿ ಗ್ರಾಮೀಣ ಕೂಡ್ಲಗಿ ಬದಲಾಗಿ ಚಿತ್ರದುರ್ಗದತ್ತ ಚಿತ್ತ ಹರಿಸ್ತಾ ಇದ್ದಾರಾ ಅನ್ನೋದು ಈಗ ಎಲ್ರಿಗೂ ಕಾಡ್ತಾ ಇರುವಂತ ಪ್ರಶ್ನೆ. ತವರು ಜಿಲ್ಲೆಯಲ್ಲಿ ರಾಮುಲುಗೆ ರಾಜಕೀಯ ಹಿನ್ನಡೆ ಆಗಬಹುದಾದ ಸಾಧ್ಯತೆ. ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಮುಲುಗೆ ರಾಜಕೀಯ ವಿರೋಧದ ಅಲೆ ಹೆಚ್ಚಾಗ್ತಾ ಇದೆ. ಕೂಡ್ಲಗಿ ಕ್ಷೇತ್ರದಲ್ಲೂ ಹಾಲಿ ಶಾಸಕರ ವಿರುದ್ಧ ಕಷ್ಟ ಅಂತಿದೆ ರಿಪೋರ್ಟ್. ರಾಜ್ಯ ಮಟ್ಟದ ನಾಯಕ ಬಿ ಶ್ರೀರಾಮುಲುಗೆ ರಾಜಕೀಯ ಅಸ್ತಿತ್ವದ ಚಿಂತೆ ಶುರುವಾದಂಗಿದೆ. ಹೀಗಾಗಿ ಕ್ಷೇತ್ರದ ಆಯ್ಕೆ ಕುರಿತು ಆಪ್ತರ ಬಳಿಯೂ ಕೂಡ ರಾಮುಲು ಚರ್ಚೆ ಮಾಡಿದ್ದಾರಂತೆ. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮತ್ತೆ ರಾಜಕೀಯ ಪ್ರಾಬಲ್ಯಕ್ಕೆ ಆಪ್ತರು ಸಲಹೆ ನೀಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಕಾರಣಕ್ಕಾಗಿ ಬಿಜೆಪಿ ನಾಯಕ ತಿಪ್ಪೇಸ್ವಾಮಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಕ್ಕೆ ಯತ್ನಿಸ್ತಾ ಇದ್ದಾರೆ. ಮೊಳಕಾಲ್ಮೂರಿನಲ್ಲಿ ಹಂತ ಹಂತವಾಗಿ ಆಕ್ಟಿವ್ ಆಗುವುದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಚುನಾವಣೆಗೆ ಎರಡೂವರೆ ವರ್ಷ ಬಾಕಿ ಇರುವಾಗ್ಲೇನೆ ಮಾಜಿ ಸಚಿವರು ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವರ ತವರು ಕ್ಷೇತ್ರದಲ್ಲಿ ಹಿನ್ನಡೆ ಆಗಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನ ಕೆಲವು ಆಂತರಿಕ ವಿಚಾರಗಳು ಹೇಳ್ತಾ ಇರೋದು. ಇಲ್ಲ, ಇಲ್ಲಿ ಕಷ್ಟ ಇದೆ, ವಿರೋಧಿ ಅಲೆ ಇದೆ, ಈ ಬಾರಿ ಸ್ವಲ್ಪ ಡೇಂಜರ್ರೇ ಅಂತ ಅವರ ಆಪ್ತರೇ ಅವರಿಗೆ ಸಲಹೆ ನೀಡಿದಾರಂತೆ. ಆ ಕಾರಣಕ್ಕೆ ರಾಜಕೀಯ ಹಿನ್ನಡೆಯನ್ನ ಎದುರಿಸೋಕೆ ಅವ್ರು ರೆಡಿ ಇಲ್ಲ. ಅದನ್ನ ಬಿಟ್ಟು ಬೇರೆ ಇನ್ನೇನಾದ್ರೂ ಪ್ರಯತ್ನಗಳಾಗ್ಬೇಕಲ್ಲ, ಅದಕ್ಕೇನೆ ಹಳೆ ಕ್ಷೇತ್ರದತ್ತ ಮುಖ ಮಾಡೋದಕ್ಕೆ ಶ್ರೀರಾಮುಲು ಅವರು ಮುಂದಾದಂಗೆ ಕಾಣಿಸ್ತಾ ಇದೆ. ಬಳ್ಳಾರಿ ಗ್ರಾಮೀಣ ಕೂಡ್ಲಗಿ ಬದಲಾಗಿ ಚಿತ್ರದುರ್ಗದತ್ತ ಅವರ ನಡೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ರಾಮುಲು ಅವರ ಲೆಕ್ಕಾಚಾರ ಎಷ್ಟು ಮಟ್ಟಿಗೆ ಸರಿ ಇದೆ? ಆಂತರಿಕವಾಗಿ ಏನೆಲ್ಲ ಅಭಿಪ್ರಾಯಗಳ ಸಂಗ್ರಹ ಆಗ್ತಾ ಇದೆ?
ಆ, ಖಂಡಿತವಾಗ್ಲೂ ನೀತಿ ಏನಂದ್ರೆ ಹಳೆ ಕ್ಷೇತ್ರದತ್ತಾನೆ ಈಗ ಮತ್ತೆ ರಾಮುಲು ಅವರು ಮುಖ ಮಾಡ್ತಾ ಇದಾರ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಳ್ಳಾರಿ ಗ್ರಾಮೀಣ ಆಗಿರ್ಬೋದು, ಕೂಡ್ಲಿಗಿ ಆಗಿರ್ಬೋದು, ಈ ಎರಡೂ ಬದಲಾಗಿ ಈಗ ಮತ್ತೆ ನನ್ನ ಹಳೆ ಕ್ಷೇತ್ರಕ್ಕೆ ಹೋದ್ರೆ ನನಗೆ ಜನ ಕೈ ಹಿಡಿತಾರೆ ಅಂತ ಹೇಳ್ಬಿಟ್ಟು ರಾಮುಲು ಅವರ ಚಿತ್ತ ಆ ಕಡೆ ಮೂಡ್ತಾ ಇದೆ ಅನ್ನುವಂಥದ್ದು ಕೂಡ ಸಾಕಷ್ಟು ನೋಡಬಹುದಾಗಿದೆ. ಆ ಈ ಎರಡು ಕ್ಷೇತ್ರಗಳಲ್ಲಿ ಸಾಕಷ್ಟು ರಾಮುಲು ಅವರಿಗೆ ರಾಜಕೀಯದಲ್ಲಿ ಹಿನ್ನಡೆ ಆಗಿತ್ತು ಅನ್ನೋದು ಕೂಡ ಇದೆ. ಮುಂದೆ ಆಗುತ್ತೆ ಅನ್ನುವ ಸಾಧ್ಯತೆ ರಾಮುಲು ಅವರು ಅರ್ಥಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಲ್ಲಿ ಆಗಿರ್ಬೋದು, ರಾಮುಲು ಅವ್ರಿಗೆ ಯಾವುದೇ ರೀತಿಯಾಗಿ ಈಗ ರಾಜಕೀಯ ಬೆಂಬಲ ಕೂಡ ಸಿಗ್ತಾ ಇಲ್ಲ, ಸಾಕಷ್ಟು ವಿರೋಧ ಅಲೆ ಕೂಡ ಇದೆ ಅಂತ ಹೇಳ್ಬಿಟ್ಟು ರಾಜಕೀಯ ವಲಯದಲ್ಲಿ ತಿಳಿದು ಬರ್ತಾ ಇದೆ. ಇನ್ನು ಕೂಡಲಿ ಕ್ಷೇತ್ರದಲ್ಲಿ ಹೋದ್ರೆ ಹಾಲಿ ಆ ಶಾಸಕರ ವಿರುದ್ಧ ಸಾಕಷ್ಟು ಗೆಲ್ಲೋದಕ್ಕೆ ಆಗೋದಿಲ್ಲ, ಆ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನ ಸಾಕಷ್ಟು ರಾಮುಲು ಅವರು ಕೂಡ ರಿಪೋರ್ಟ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಇದರೆಲ್ಲ ಗಮನಿಸ್ತಾ ಹೋದ್ರೆ ರಾಮುಲು ಅವರು ಮತ್ತೆ ಅಸ್ತಿತ್ವಕ್ಕೆ ಬರ್ಬೇಕು, ರಾಜಕೀಯ ರಾಜಕೀಯದಲ್ಲಿ ಉಳಿಬೇಕು, ರಾಜ್ಯ ಮಟ್ಟದ ಹೆಸರಾಗ್ಬೇಕು ಅನ್ನುವಂಥದ್ದು ಆ ಏನು ರಾಮುಲು ಅವರ ಕನಸಾಗಿದೆ. ಹೀಗಾಗಿ ಕ್ಷೇತ್ರದ ಆಯ್ಕೆ ಕುರಿತಾಗಿ ಈಗ ಆಪ್ತರ ಬಳಿಯಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನ ರಾಮುಲು ಅವರು ಕೂಡ ಪಡೆದುಕೊಂಡಿದ್ದಾರೆ. ಮೊದಲು ಮೊಳಕಾಲ್ಮೂರ ಕ್ಷೇತ್ರದಲ್ಲಿ ಅವರು ಇದ್ರು, ಅಲ್ಲಿ ಜನರು ಕೂಡ ಅವರನ್ನ ಕೈ ಹಿಡಿದಿದ್ರು. ಅದೇ ರೀತಿಯಾಗಿ ಮತ್ತೆ ರಾಜಕೀಯ ಪ್ರಾಬಲ್ಯವನ್ನ ಕಟ್ಕೊಳ್ಬೇಕಂತ ಹೇಳ್ಬಿಟ್ಟು ಅವರ ಆಪ್ತರ ವಲಯದಲ್ಲಿ ಸಾಕಷ್ಟು ಸಲಹೆಯನ್ನ ಪಡೆದುಕೊಂಡಿದ್ದಾರೆ. ಹೀಗಾಗಿ ಮತ್ತೊಮ್ಮೆ ಮೊಳಕಾಲ್ಮೂರಕ್ಕೆ ಹೋಗಿ ಬಿಜೆಪಿ ನಾಯಕರ ಏನಿದ್ದಾರೆ ತಿಪ್ಪೇಸ್ವಾಮಿ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಾಗಿರ್ಬೋದು, ಅಲ್ಲಿ ಸಾರ್ವಜನಿಕರಾಗಿರ್ಬೋದು, ಅಲ್ಲಿಯ ಕಾರ್ಯಕರ್ತರಾಗಿರ್ಬೋದು, ಇವರವರೆಲ್ಲವನ್ನ ಬೆಂಬಲವನ್ನ ಪಡೆದುಕೊಳ್ಳಿಕ್ಕೆ ಓಡಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಸಮುದಾಯದ ರಾಜಕೀಯ ಪುನರ್ಜನ್ಮ ನೀಡಬೇಕು, ಮತ್ತೆ ಅಲ್ಲಿ ರಾಮುಲು ತಮ್ಮ ಗೆಲುವನ್ನ ಸಾಧಿಸಬೇಕು. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಆಕ್ಟಿವ್ ಆಗಿ ಆಗ್ತಾ ಇದ್ದಾರೆ, ಕ್ಷೇತ್ರದ ಜೊತೆಗೆ ಇದ್ದಾರೆ, ಜನರ ಜೊತೆಗೆ ಇದ್ದಾರೆ. ಮೊನ್ನೆ ಸಹ ಚಿತ್ರದುರ್ಗದಲ್ಲಿ ಅಲ್ಲಿ ಸಹ ಗಣೇಶ ವಿಸರ್ಜನೆ ಇತ್ತು, ಅಂತ ಸಂದರ್ಭದಲ್ಲಿ ಅವರು ಕೂಡ ಹೋಗಿದ್ರು, ಅಲ್ಲಿ ಜನರ ಜೊತೆಗೆ ಮಾತನಾಡೋದಾಗಿರ್ಬೋದು, ಇವೆಲ್ಲವನ್ನ ಕೂಡ ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಮೊಳಕಾಲ್ಮೂರನ್ನೇ ಫೈನಲ್ ಮಾಡ್ಕೋಬೇಕು, ಎಲೆಕ್ಷನ್ ಇನ್ನೇನ್ ಎರಡು ವರ್ಷ ಕೂಡ ಇದೆ, ಹೀಗಾಗಿ ಅಲ್ಲಿ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ಇಟ್ಕೊಂಡು ಆ ಶ್ರೀರಾಮುಲು ಅವರು ಕೂಡ ಸಾಕಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಬೇಕರಿ ಧಗ ಧಗ, ಅಪಾರ ಪ್ರಮಾಣದ ವಸ್ತುಗಳು ಬೆಂಕಿಗಾಹುತಿ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ತಳುವಗೇರಿಯಲ್ಲಿ ಒಂದು ಘಟನೆ ನಡೆದಿರೋದು. ನಿಂಗನಗೌಡ ಪಾಟೀಲ ಎಂಬುವರಿಗೆ ಸೇರಿದಂತ ಬೇಕರಿ ಬೆಂಕಿಯನ್ನು ನಂದಿಸೋಕೆ ಯಶಸ್ವಿಯಾದ ಅಗ್ನಿಶಾಮಕ ದಳ. ಶಾರ್ಟ್ ಸರ್ಕ್ಯೂಟ್ನಿಂದ ಈ ಒಂದು ಅವಘಡ ಸಂಭವಿಸಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಬೇಕರಿ ಧಗ ಧಗನೆ ಹೊತ್ತಿ ಉರಿದಿದೆ. ಅಪಾರ ಪ್ರಮಾಣದ ವಸ್ತುಗಳು ಇದರಿಂದ ಬೆಂಕಿಗೆ ಆಹುತಿ ಆಗಿರುವಂತದ್ದು. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ತಳುವಗೇರಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ನಿಂಗನಗೌಡ ಪಾಟೀಲ ಎಂಬುವರಿಗೆ ಸೇರಿದಂತ ಬೇಕರಿ ಅಂತ ಇದು ಪಾಪ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಇನ್ನು ವಿಷಯ ಗೊತ್ತಾಗ್ತಾ ಇದ್ದ ಹಾಗೇನೆ ಸ್ಥಳಕ್ಕೆ ಅಗ್ನಿಶಾಮಕ ದಳ ದೌಡಾಯಿಸಿದ್ದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ.
ಅದು ಮಿಷನ್ ಇದು ಮಿಷನ್
ಅದನ್ನು ಅದೊಂದು ಹೇಳ್ರಿ ಮತ್ತೆ ಯಾವ ಮಿಷಿನ್ ಹೇಳಿಲ್ಲ.
ಅದು ಮಿಷನ್
ಅದನ್ನು ಅದೊಂದು ಹೇಳ್ರಿ ಮತ್ತೆ ಯಾವ ಮಿಷಿನ್ ಹೇಳಿಲ್ಲ.
ಅದು ಮಿಷನ್.
ಅದನ್ನು ಅದೊಂದು ಹೇಳ್ರಿ ಮತ್ತೆ ಯಾವ ಮಿಷಿನ್ ಹೇಳಿಲ್ಲ.
ಅದು ಮಿಷನ್.